ಹಾಯ್ ಎಲ್ಲರಿಗೂ ನಮಸ್ತೆ, welcome back to Jananudi YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಎಲ್ಲರಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಡಿಸೆಂಬರ್ ಮೂವತ್ತನೇ ತಾರೀಕಿನಿಂದ ಅಂದ್ರೆ ಜನವರಿ ಒಂದರಿಂದ ನಿಮ್ಗೆಲ್ಲರಿಗೂ ಕೂಡ ಮಹಿಳೆಯರಿಗೆ free ಬಸ್ ಯೋಜನೆ ಬಂದ್ ಅಂತ ಹೇಳ್ತಾ ಇದೆ ಸರ್ಕಾರ. ಸೊ ಹಾಗಾದ್ರೆ ಏನಪ್ಪಾ ಸರ್ಕಾರನೇ ತಿಳಿಸ್ತಾ free ಬಸ್ ಯೋಜನೆ ಬಂದ್ ಅಂತ, ಏನ್ ನಡೀತಾ ಇದೆ ಈ ಒಂದು ಸರ್ಕಾರದಲ್ಲಿ, ಯಾಕೆ free ಬಸ್ ಬಂದ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಸಂಪೂರ್ಣವಾಗಿ ತಿಳ್ಕೊಂಡು ಬರೋಣ. ಸೊ ನಿಮ್ಗೂ ಕೂಡ free ಬಸ್ ಬಂದ್ ಮಾಡ್ಬೇಕಾ ಬೇಡವಾ ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, free ಬಸ್ ಯೋಜನೆ ಶುರುವಾದಾಗಿನಿಂದ ಇಲ್ಲಿಯವರೆಗೂ ಕೂಡ ಒಂದು ತಕರಾರು ನಡೀತಾನೆ ಇದೆ. ಯಾರಾದ್ರೂ ಬಸ್ ಹತ್ತಿದ್ರೆ ಸಾಕು ಅಲ್ಲೂ ಕೂಡ ಜಗಳ. ಸೊ ನಿಮ್ಗೆ ಗೊತ್ತಿರಬಹುದು, ಮಹಿಳೆಯರು ಎಷ್ಟು ಜನ ತುಂಬ್ಕೊಂತಾರೋ ಅದ್ರ ಡಬಲ್ ಪುರುಷರು ಕೂಡ ಅದ್ರಲ್ಲಿ ಇದ್ದೇ ಇರ್ತಾರೆ. ಆದ್ರೆ ಮಹಿಳೆಯರೇ ಮಾತ್ರ ಜಾಸ್ತಿ ಇರ್ತಾರೆ ಅಂತ ಹೇಳ್ತಾರೆ. ತಪ್ಪು ಅದು. ಎಲ್ಲರೂ ಎಲ್ಲಾ ಕಡೆ ನಾನು ಫಾರ್ ಎಕ್ಸಾಂಪಲ್ ಈ ಬೆಂಗಳೂರಲ್ಲಿ ನೋಡ್ತೀನಲ್ವಾ, ಬಿ ಎಂ ಟಿ ಸಿ ಆಗಿರಬಹುದು ಅಥವಾ ಇನ್ನೂ K S R T C ಆಗಿರಬಹುದು. ಸೊ ನಾನೇ ಒಂದು ಓಡಾಡಿರುವಂತ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತೀನಿ, ಬರೀ ಮಹಿಳೆಯರೇ ಇರ್ತಾರೆ, ಪುರುಷರು ಇರಲ್ಲ ಅಂತ ಹೇಳ್ತಾರೆ. ಒಂದು ಸೆವೆಂಟಿ ಪರ್ಸೆಂಟ್ ಮಹಿಳೆಯರಿದ್ರು ಕೂಡ ಇನ್ನೂ ತರ್ಟಿ ಪರ್ಸೆಂಟ್ ಪುರುಷರು ಇದ್ದೇ ಇರ್ತಾರಲ್ವಾ. ಸೊ ಈಗ ಮಹಿಳೆಯರಿಂದ ಮಾತ್ರ ತೊಂದರೆ ಆಗ್ತಾ ಇಲ್ಲ, ಇಲ್ಲಿ ಪುರುಷರಿಂದನೂ ತೊಂದರೆ ಆಗ್ತಾ ಇದೆ. ಒಂದು ಕಡೆ ಕಂಡಕ್ಟರ್ ಮತ್ತು ಡ್ರೈವರ್ ಕಡೆಯಿಂದನೂ ತೊಂದರೆ ಆಗ್ತಾ ಇದೆ. ಪರ್ಸನಲ್ ಆಗಿ ನಾನು ಕೂಡ ಒಂದು ಇದನ್ನ ಇಲ್ಲಿ ಸಿಚುವೇಶನ್ ಫೇಸ್ ಮಾಡಿರುವಂತದ್ದು ಬಸ್ಸಲ್ಲಿ. ಏನಪ್ಪಾ ಅಂದ್ರೆ ಯಾವುದೇ ಕಾರಣಕ್ಕೂ ಬಸ್ ರಶ್ ಇಲ್ಲ, ಅಲ್ಲಿ ಇರೋದು ಒಂದು ಐದಾರು ಜನ ಅಂತ ತಿಳ್ಕೊಳ್ಳಿ, ಅಷ್ಟೇ ಜನ ನೆಕ್ಸ್ಟ್ ಸ್ಟಾಪ್ಗೆ ಇಳ್ಕೋಬೇಕು. ಸೊ ಈ ಒಂದು ನಿಟ್ಟಿನಲ್ಲಿ ಅವರು ವರ್ಕ್ ಪ್ರೆಷರ್ ಆಗಿರಬಹುದು ಅಥವಾ ಅವ್ರ ಬಿಹೇವಿಯರ್ ಆಗೋ ಗೊತ್ತಿಲ್ಲ, ಇಲ್ಲಿ ನೌಕರರು ಕೂಡ ತಪ್ಪು ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಯಾ ಕಂಡಕ್ಟರ್ ಸುಮ್ಮನೆ ಓಡಾಡಬೇಕು, ಸೈಡಲ್ಲಿ ಓಡಾಡಬೇಕು. ಸೊ ಅವ್ರೇನ್ ಮಾಡಿದ್ರು ಅಂದ್ರೆ ಟಚ್ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ ಲೇಡೀಸ್ಗೆಲ್ಲ. ಸೊ ಈ ರೀತಿ ಬಿಹೇವಿಯರ್ ಮಾಡೋದು ಯಾಕೋ ನಂಗೆ ಸರಿ ಅನಿಸ್ಲಿಲ್ಲ. ನಾನು ಅಲ್ಲೂ ಕೂಡ ವಾದ ಮಾಡಿದೆ ಅವ್ರಿಗೆ, ಅವ್ರು ಅವ್ರದ್ದೇ ಸಾಧಿಸ್ತಾರೆ. ಸೊ ಇಂಥ ಜನ ಇರಬೇಕಾದ್ರೆ free ಬಸ್ ಬೇಡ. ಯಾಕಂದ್ರೆ ಕೇವಲವಾಗಿ ನೋಡ್ತಾ ಇದ್ದಾರೆ ಹೆಣ್ಮಕ್ಳನ್ನ. ನಾನು ಎಷ್ಟೋ ಸರಿ ನೋಡಿರಬಹುದು, ನಮ್ಗೆ ನಮಗೆ ನಮಗಾಗಿರೋ ಅನುಭವ ಬೇರೆಲ್ಲ ಮಹಿಳೆಯರಿಗೂ ಕೂಡ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮಗೂ ಕೂಡ ಯಾವ್ದಾದ್ರು ಅನುಭವ ಆಗಿದ್ರೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಗೊತ್ತಾಗುತ್ತೆ. ಸೊ ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಹೆಣ್ಮಕ್ಳಿಗೆ ಒಂದು ಸೆಕ್ಯೂರಿಟಿ ಇಲ್ದಂತಾಗಿದೆ. ಯಾಕಂದ್ರೆ ಬೇರೆ ಕಡೆಯಲ್ಲಿ ಹೇಗೆ ಗೊತ್ತಿಲ್ಲ ನನಗೆ. ಸೊ ಬೆಂಗಳೂರಲ್ಲಿ ವಾಸವಾಗಿರುವಂತ ಮಹಿಳೆಯರಿಗೆ ಬಸ್ ಹತ್ತೋದಕ್ಕೆ ತುಂಬಾನೇ ತೊಂದರೆ ಆಗ್ತದೆ. ಯಾಕಪ್ಪ ಅಂದ್ರೆ ಕಂಡಕ್ಟರ್ ಬಿಹೇವಿಯರೇ ಸರಿ ಇಲ್ಲ ಇಲ್ಲಿ. ಏನಪ್ಪಾ ಅಂದ್ರೆ ಟಿಕೆಟ್ ಕೊಡೋ ನೆಪದಲ್ಲಿ ಅವ್ರನ್ನ ಟಚ್ ಮಾಡೋದಾಗಿರ್ಬೋದು, ಮುಟ್ಟೋದಾಗಿರ್ಬೋದು. ಅವರು ಅಡ್ವಾಂಟೇಜ್ ಏನಾಗ್ಬಿಟ್ಟಿದೆ ಅಂದ್ರೆ ಇಲ್ಲಿ ಬಸ್ ರಶ್ ಆಗುತ್ತೆ, ನಮ್ಗೆ ಓಡಾಡಕ್ ಜಾಗ ಇಲ್ಲ, ಸೊ ಅದರಿಂದ ಟಚ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇವರು ಬಸ್ ರಶ್ ಇಲ್ಲ ಅಂದ್ರೂ ಕೂಡ ಅದೇ ಬಿಹೇವಿಯರ್ ಅನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಎಷ್ಟೋ ಮಹಿಳೆಯರಿಗೆ ಬಸ್ ಹತ್ಲಿಕ್ಕೆ ತುಂಬಾನೇ ಮುಜುಗರ ಉಂಟು ಮಾಡ್ತಾ ಇದೆ. ಸೊ ಈ ರೀತಿ ಘಟನೆಗಳನ್ನ ನೀವು ಕೂಡ ಫೇಸ್ ಮಾಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಬೇರೆಯವರಿಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಇಂಥವ್ರನ್ನ ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗಲ್ಲ ಅಲ್ವಾ? ಸೊ ಅಷ್ಟೊಂದು ಇದು ಕಂಡಕ್ಟರ್ ಬಿಹೇವಿಯರ್ ತುಂಬಾನೇ ಕೆಟ್ಟದಾಗಿದೆ ಅಂತ ಹೇಳ್ಬೋದು. ಸೊ ಇವ್ರಿಗೂ ಕೂಡ ಶಿಕ್ಷೆ ಆಗ್ಲೇಬೇಕಂತೀನಿ ನಾನು. ಯಾಕಂದ್ರೆ ಅವರು ಕೂಡ ಇಂಥ ತಪ್ಪು ಮಾಡಿರ್ತಾರಲ್ವ, ಯಾಕೆ ಮಾಡ್ಬೇಕು? ತಮ್ಮ ಮನೇಲೂ ಹೆಣ್ಮಕ್ಳು ಇರ್ತಾರೆ ತಾನೆ, ಬೇರೆಯವ್ರ ಹೆಣ್ಮಕ್ಳನ್ನ ಈ ರೀತಿ ಟಚ್ ಮಾಡೋದು ಮುಟ್ಟೋದು, ರಶ್ ಇದ್ರೆ ಪರವಾಗಿಲ್ಲ, ಅದು ಖಾಲಿ ಇರುವಂತ ಬಸ್ಸಲ್ಲೂ ಈ ರೀತಿ ಬಿಹೇವ್ ಮಾಡ್ತಾರಲ್ವಾ, ಅದು ತಪ್ಪು ಅಂತ ನಾನು ಹೇಳ್ತೀನಿ. ಸೊ ಇವಾಗ ಬಂದ್ ಮಾಡ್ತಾರೆ ಅಂತ ಹೇಳೋ ಹೇಳೋ ಹೇಳಿದ್ನಲ್ವಾ ಮೊದಲಿಗೆ. ಸೊ ಬಂದ್ ಮಾಡುವಂತ ವಿಷಯಕ್ಕೆ ಬಂದ್ರೆ ಯಾಕೆ ಬಂದ್ ಮಾಡ್ತಾರೆ ಅಂತ ಅಂದ್ರೆ, ಮೊದಲನೇದಾಗಿ ಇದೇ ಕಂಡಕ್ಟರ್ ಡ್ರೈವರ್ ಅವರೇ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ free bus ಕೊಟ್ಟಾಗಿನಿಂದ ನಮ್ಗೆ ಫೀ ಹಣ ಸರಿಯಾಗಿ ಬರ್ತಾ ಇಲ್ಲ, ಆನಂತರ ನಮ್ಮ ಒಂದು ಸಂಬಳ ಹೆಚ್ಚು ಹೆಚ್ಚು ಮಾಡಿಲ್ಲ ನೀವು, ಸೊ ಅದರಿಂದ ಅಂತ ಹೇಳ್ತಿದ್ದಾರೆ. ಮೊದಲನೇ ಅವರ ಒಂದು ಬೇಡಿಕೆ ಏನಾಗಿದೆ ಅಂದ್ರೆ, ಶಕ್ತಿ ಯೋಜನೆಯಲ್ಲಿ ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕು. ಅಂದ್ರೆ ಈಗಾಗಲೇ ಶಕ್ತಿ ಯೋಜನೆ free ಕೊಟ್ಟಿರೋದ್ರಿಂದ ಇವರು ಸರ್ಕಾರದವರು ಸಾರಿಗೆ ಇಲಾಖೆಗೆ ಹಣವನ್ನ ಬಿಡುಗಡೆ ಮಾಡಬೇಕು. ಸೊ ಅಲ್ಲಿ ಇವರು ಬಾಕಿ ಉಳ್ಕೊಂಡಿರುವಂತ ಹಣ ಎಷ್ಟು ಅಂದ್ರೆ ಸಾವಿರ ಕೋಟಿ ರೂಪಾಯಿ ಬಾಕಿ ಉಳಿದಿದೆ. ಸೊ ಆ ಒಂದು ಉಳಿದಿರುವಂತ ಹಣವನ್ನ ನೀವು ರಿಲೀಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇನ್ನೊಂದು ಬೇಡಿಕೆ ಏನಪ್ಪಾ ಅಂದ್ರೆ ಕಂಡಕ್ಟರ್ ಡ್ರೈವರ್ದು ಪಿ ಎಫ್ ಬಾಕಿ ಇರುವಂತಹ ಪಿ ಎಫ್ ಮತ್ತು ಎರಡು ಸಾವಿರದ ಏಳ್ನೂರ ತೊಂಬತ್ತೆರಡು ಕೋಟಿ ರೂಪಾಯಿ, ಅಂದ್ರೆ ಇಷ್ಟು ಹಣವನ್ನ ಅವರು ಪಿ ಎಫ್ ಹಣವನ್ನ ಇನ್ನೂ ಕೂಡ ರಿಲೀಸ್ ಮಾಡಿಲ್ಲ. ಸೊ ಅದು ಕೂಡ ನೀವು ಕೊಡಬೇಕು ಅಂತ ಹೇಳ್ತಿದ್ದಾರೆ. ಸೊ ಇನ್ನು ಮೂರನೇ ಬೇಡಿಕೆ ಏನಪ್ಪಾ ಅಂದ್ರೆ ಗ್ರಾಚ್ಯುಟಿ ಬಾಕಿ ಇರುವಂತಹ ಹಣ, ಈಗ ಎಲ್ಲರಿಗೂ ಕೂಡ ಗ್ರಾಚ್ಯುಟಿ ಕೊಟ್ಟೇ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅದು ಕೂಡ ಬಿಡುಗಡೆ ಮಾಡಿ ಅಂತಿದ್ದಾರೆ. ಸೊ ಇನ್ನು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಬಾಕಿ ಇದೆಯಂತೆ. ಸೊ ಅರಿಯರ್ಸ್ ಕೊಟ್ರೆ ನಾವು ಕೆಲಸ ಮಾಡ್ತೀವಿ ಅಂತ ಅದು ಕೂಡ ಹೇಳ್ತಿದ್ದಾರೆ. ಸೊ ಇನ್ನೊಂದು ಬೇಡಿಕೆ ಏನಪ್ಪಾ ಅಂದ್ರೆ ರಾಜ್ಯದ ಒಂದು ಪಾಯಿಂಟ್ ಹದಿನೈದು ಲಕ್ಷ ನೌಕರರ ವೇತನ ಇಪ್ಪತ್ತೈದು ಪರ್ಸೆಂಟ್ ರೈಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ಅವ್ರದ್ದೇನ್ ಸಂಬಳ ಬರುತ್ತಲ್ವಾ, ಆ ಸಂಬಳವನ್ನ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಿಗೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಸೊ ಈ ಎಲ್ಲ ಬೇಡಿಕೆಯನ್ನ ನೀವು ಈಡೇರಿಸಿಲ್ಲ ಅಂದ್ರೆ ಒಂದು ಬಿ ಎಂ ಟಿ ಸಿ ಆಗಿರ್ಲಿ, K S R T C ಆಗ್ಲಿ, ಯಾವುದೇ ಬಸ್ಸು ಸಹಿತ ಜನವರಿ ಒಂದನೇ ತಾರೀಕಿನಿಂದ ರೋಡಿಗಿಳಿಯಲ್ಲ. ಇಳಿದ್ರೂ ಸಹಿತ ಮಹಿಳೆಯರಿಗೆ free ಕೊಡಲ್ಲ. ಪುರುಷರಿಗೆ ಹೇಗೆ ನಾವು ಟಿಕೆಟ್ ತೆಗೆದುಕೊಳ್ತಾ ಇದೀವೋ ಅದೇ ರೀತಿ ಮಹಿಳೆಯರಿಗೂ ಕೂಡ ನಾವು ಟಿಕೆಟ್ ಅನ್ನ ತೆಗೆದುಕೊಳ್ತೀವಿ ಅಂತ ಸಾರಿಗೆ ನೌಕರರು ಮುಷ್ಕರವನ್ನ ಹಾಕಿದ್ದಾರೆ. ಸೊ ಬಂದ್ಗೆ ನಿಂತಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಈ ಎಲ್ಲ ಒಂದು ಸಿಚುವೇಶನ್ ನೋಡಿರಬಹುದು ನೀವು, ಮಹಿಳೆಯರೇ ಆಗಿರಿ ಪುರುಷರೇ ಆಗಿರಿ, ಈ ವಿಡಿಯೋ ನೋಡ್ತಿರೋರು ಈ ಎಲ್ಲ ಸಿಚುವೇಶನ್ ಅನ್ನ ನೀವು ನೋಡಿರ್ತೀರಾ ಅಂತ ನಾನು ಕೂಡ ಭಾವಿಸಿರ್ತೀನಿ. ಸೊ ಎಲ್ಲ ಅವರ ಬೇಡಿಕೆ ಸರಿಯಾಗಿದೆಯಾ ಅಥವಾ free bus ಕೊಟ್ಟಾಗಿನಿಂದ ಈ ಕಿರಿಕಿರಿ ಶುರುವಾಗಿದೆಯಾ ಅಥವಾ ಮುಂಚೆನೂ ಇತ್ತ ಅಂತ ನಾನು ಕೇಳ್ತೀನಿ. ಸೊ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ನಾನು ಒಬ್ಳು ಪ್ರಜೆಯಾಗಿರೋದ್ರಿಂದ ಸರ್ಕಾರಕ್ಕೆ ಹೇಳೋದು ಒಂದೇ, free bus ಕೊಟ್ಟಾಗಿನಿಂದ ಈ ಒಂದು ತೊಂದರೆಗಳು ಶುರುವಾಗಿದೆಯಾ ಅಥವಾ ಮುಂಚೆಯಿಂದನೂ ಇತ್ತ ಅಂತ ನೀವು ಜನಗಳಿಗೆ ಕ್ಲಾರಿಟಿ ಕೊಡಬೇಕು. ಅದೇ ರೀತಿ ಈ ಒಂದು ಬಸ್ ಯೋಜನೆ ನಿಲ್ಲಿಸ್ಬೇಕಾ ಬೇಡ ಅಂತ ಜನರು ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ, ಹಾಗೆ ಸರ್ಕಾರಕ್ಕೂ ಕೂಡ ಗೊತ್ತಾಗುತ್ತೆ. ಸೊ ನೀವು ಬಸ್ಸಲ್ಲೇ ಅನುಭವಿಸ್ತಿರುವಂತ ಒಂದು ತೊಂದರೆಯು ಕೂಡ ಸರ್ಕಾರಕ್ಕೆ ತಿಳಿಸಿ ಅಂತ ನಾನು ಹೇಳ್ತೀನಿ. ಹಾಗೆ ಶಕ್ತಿ ಯೋಜನೆ ಬಂದ್ ಮಾಡ್ಬೇಕಾ ಬೇಡವಾ ಅಂತ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.